ಹಂಗೆ ಹಾಕ್ತಾರ.
ಹೈ ಬಜೆಟ್ ಹೋರಿ, ವಿಕ್ರಾಂತ್ ಸಾಮ್ರಾಜ್ಯದ ಹೈ ಬಜೆಟ್ ಹೋರಿ ಕ್ಯಾಪ್ಟನ್ ಅಭಿಮನ್ಯು ಅಖಾಡಕ್ಕೆ. ಕ್ಯಾಪ್ಟನ್ ಅಭಿಮನ್ಯು.
ನಮಸ್ಕಾರ ಸ್ನೇಹಿತರೇ, HY ಕುಟುಂಬಕ್ಕೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ದೀಪಾವಳಿ ಹಬ್ಬ ಇನ್ನೂ ಮುಗ್ದಿಲ್ಲ ಕಣ್ರಿ, ನಮಗಿನ್ನೂ Day-3 ಇದ್ದೇವೆ. Day-2 ನೀವಿನ್ನೂ ನೋಡಿಲ್ಲ ಅಂದ್ರೆ ಬೇಗ ಬೇಗ ಚೆಕ್ಔಟ್ ಮಾಡಿ. ಮೇಲ್ಗಡೆ ಐಕನಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ ಆಯ್ತಾ. Day-2 ಅಲ್ಲಿ ನಾವು ಹಿರಿಯರ ಪೂಜೆಯನ್ನ ಮಾಡಿದ್ವಿ. ಅದೇ Day-3 ಅಲ್ಲಿ ನಾವು ಹಿರಿಯರ ಪೂಜೆಯನ್ನ ಇಳುಬೇಕು ಅಲ್ವಾ. ಅದಕ್ಕೆ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಬೇಗ ಬೇಗ ಎಲ್ಲ ಕೆಲಸವನ್ನ ಮಾಡಿ, ಮನೆ ಕೆಲಸ ಮಾಡಿ, ನಂತರ ನೆಲ ಒರೆಸಿ ದೇವ್ರ ಪೂಜೆಯನ್ನ ಸ್ಟಾರ್ಟ್ ಮಾಡಿದ್ದೇವೆ. ನೋಡ್ಬೋದು ನೀವು, ಪಟ ಪಟನೆ ಬೇಗ ಬೇಗ ನಾವು ಹಿರಿಯರ ಪೂಜೆಯನ್ನ ಇಳಬೇಕು ಅಂತ ಹೇಳಿ. ಇದಕ್ಕೂ ಕೂಡ ನಾವು ಸೇಮ್ ಮನೆ ದೇವರೆಲ್ಲ ಪೂಜೆಯನ್ನ ಮಾಡಾದ್ಮೇಲೆ ಹಿರಿಯರ ಪೂಜೆಯನ್ನ ಸಲ್ಲಿಸಿ ಹಿರಿಯರ ಪೂಜೆ ಏನ್ ಮಾಡಿದಾರೋ ಅದನ್ನ ಇಳಬೇಕು ಕಣ್ರಿ. ಇಳುವುದು ಅಂತ ಹೇಳಿದ್ರೆ ನಿಮ್ಮೆಲ್ರಿಗೂ ಗೊತ್ತಿದೆ. ಎಲ್ಲವನ್ನ ನಾವು ಏನ್ ಪೂಜೆ ಮಾಡ್ತೇವೆ ಎಲ್ಲ ಪ್ರತಿಯೊಂದು ಸಾಮಗ್ರಿಗಳನ್ನ ಎತ್ತಿಟ್ಟು ನೀರನ್ನ ನಾವು ಮರಕ್ಕೆ, ತೆಂಗಿನ ಮರಕ್ಕೆ ಇದ್ರೆ ತೆಂಗಿನ ಮರ, ಇಲ್ಲ ಅಂತ ಹೇಳಿದ್ರೆ ಯಾವ್ದಾದ್ರು ಗಿಡ ಮರಗಳಿಗೆ ನಾವೇನು ಅಲ್ಲಿ ತುಳಿಬಾರ್ದು, ಆ ಥರ ಜಾಗಕ್ಕೆ ನಾವು ಹಾಕ್ಬೇಕು. ನೋಡ್ಬೋದು ನೀವೀಗ ಪ್ರಿಪ್ರೇಷನ್ ಆಗ್ತಾ ಇದೆ. ದೇವರ ಪೂಜೆಯ ಪ್ರಿಪ್ರೇಷನ್ ಕಂಡ್ರೆ ಫುಡ್ ಪ್ರಿಪ್ರೇಷನ್ ಅಲ್ಲ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಚಾನಲ್ ಹಾಗೆ ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಬೇಗ ಬೇಗ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. Day-2 video ನೋಡಿದ್ರ? ನೋಡಿಲ್ಲ ಅಂದ್ರೆ ಚೆಕ್ಔಟ್ ಮಾಡಿ ಆಯ್ತಾ. ಹಾಗೆ ಆ ವಿಡಿಯೋ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ. ನಿಮ್ ಕಡೆನೂ ಅದೇ ತರ ಪೂಜೆ ಮಾಡ್ತೀರಾ, ಬೇರೆ ತರ ಪೂಜೆ ಮಾಡ್ತೀರಾ, ಏನೆಲ್ಲ ಪೂಜೆ ಮಾಡ್ತೀರಾ ದೀಪಾವಳಿ ಟೈಮಲ್ಲಿ, ಮತ್ತೆ ದೀಪಾವಳಿ ಎಷ್ಟು ದಿನಗಳ ಕಾಲ ನೀವು ಆಚರಿಸ್ತೀರಾ ಎಲ್ಲವನ್ನು ಕೂಡ ಕಮೆಂಟ್ ಅಲ್ಲಿ ತಿಳಿಸಿ ಆಯ್ತಾ. ಹಾಗೆ ನಾವು ಸಾಕಷ್ಟು ರೆಸಿಪೀಸ್ನ ತಯಾರು ಮಾಡ್ತಾ ಇದ್ದೀವಿ Day-1 Day-2. ಇನ್ನೂ ನೋಡಿಲ್ಲ ಅಂದ್ರೆ ಆ ರೆಸಿಪಿನೂ ಕೂಡ ಚೆಕ್ಔಟ್ ಮಾಡಿ. ಫೈನಲಿ ಪೂಜೆ ಆಗ್ತಾ ಇದೆ. ಶಾಂತಕ್ಕ ನೈವೇದ್ಯನ ಹಿಡಿದ್ರು ದೇವರಿಗೆ ಸ್ವೀಕರಿಸು ತಂದೆ ಅಂತ ಹೇಳಿ. ಇದಾದ್ಮೇಲೆ ನಾವು ಹೊರಟಿದ್ದೆ ನೆಕ್ಸ್ಟ್ ಲಕ್ಕವನ್ ಪೂಜೆ ಮಾಡ್ಲಿಕ್ಕೆ. ಲಕ್ಕವ್ಗೆ ನಾವು ನೈವೇದ್ಯನ ಹಿಡಿತಾ ಇದೀವಿ. ಫೈನಲಿ ನೈವೇದ್ಯ ಮಾಡಾದ್ಮೇಲೆ ಇದಕ್ಕೇನಂದ್ರೆ ಮೊಸರು ಹಾಲು ಅನ್ನ, ಇಲ್ಲಾಂದ್ರೆ ಮೊಸರು ಅನ್ನ ಕಂಪ್ಲೀಟ್ ಆಗಿ ತಿಂದಾದ್ಮೇಲೆ ನಾವು ಪೂಜೆನ ಇಳಬೇಕು ಸ್ನೇಹಿತರೆ. ಅದಾದ್ಮೇಲೆ ಶಾಂತಕ್ಕ ಪೂಜೆನ ಇಡುತ್ತದೆ ನೋಡ್ಬೋದು. ಫಸ್ಟ್ ನಾವು ಲಕ್ಕವನ್ನ ಪೂಜೆನ ಇಡುತ್ತಿದ್ವಿ. ನೀವು ಇದನ್ನ ನೋಡಿಲ್ಲ ಅಂತ ಹೇಳಿದ್ರೆ Day-2 ಅಲ್ಲಿದೆ, ಹೋಗಿ ಚೆಕ್ಔಟ್ ಮಾಡಿ. ಲಕ್ಕವನ ಪೂಜೆ ಯಾರೆಲ್ಲ ದನಕರ ಇರುತ್ತೆ ಅವರೆಲ್ಲ ಮಾಡ್ತಾರೆ. ಅದಾದ್ಮೇಲೆ ನಾವಿಲ್ಲಿ ಹತ್ತಿ ಕೂಟ ಸಿಕ್ಸ್ತದೇವೆ, ಏನ್ ಲಕ್ಕವನ್ ಮಾಡಿದ್ವಲ್ಲ ಆ ಕೂಟವನ್ನ. ಈ ಚೆಂಡು ಹೂವ ಇದೆಯಲ್ಲ ಆರೆಂಜ್ ಕಲರ್, ಇದನ್ನ ನಾವು ಎಲ್ಲಿಂದ ತಂದ್ರೆ Day-2 ಅಲ್ಲಿ ಹೋರಿ ಹಬ್ಬ ಮಾಡ್ತಾರ, ಅದ್ರದ್ದನ್ನ ನಾವು ತಗೊಂಡು ಅದೇ ನೈಟ್ ಲಕ್ಕವನ್ ಪೂಜೆ ಮಾಡ್ತೀವಿ, ಅದಕ್ಕೆ ಹಾಕ್ತೇವೆ. ಅಂದ್ರೆ ಹೋರಿಯಿಂದ ಬೆದರಿಸುವಾಗ ಬಿದ್ದಿರುತ್ತಲ್ಲ, ಅದನ್ನ ನೆಲ ಮೇಲೆ ಏನ್ ಬಿದ್ದಿರ್ತತಲ್ಲ ಅದು ತುಂಬಾ ಶ್ರೇಷ್ಠ ಅಂತೆ, ಅದಕ್ಕೋಸ್ಕರ ಅದನ್ನ ಮಾಡ್ತೀವಿ ಎಲ್ಲರೂ ಹಂಚ್ಕೊಂಡು. ಅಂದ್ರೆ ಅಕ್ಕಪಕ್ಕ ಮನೆಯವ್ರು ಯಾರಿಗ್ ಸಿಕ್ಕಿರುತ್ತೋ ಅವರು ಹಂಚ್ಕೊಂಡು ನಾವು ಎಲ್ಲರನ್ನು ಶೇರ್ ಮಾಡ್ಕೊಂಡು ದೇವ್ರಿಗೆ ಇಡ್ತೇವೆ. ಈಗ ನಾವ್ ಏನು ಲೆಕ್ಕವ್ಗೆ ಅಂತೇಳಿ ಚಿಕ್ಕ ಬುಟ್ಟು ಹೋಳ್ಗೆ ಮಾಡಿದ್ವಲ್ಲ, ಅದಕ್ಕೆ ತುಪ್ಪವನ್ನ ಸವರಿ, ಮೀಸಲು ತುಪ್ಪವನ್ನ ಸವರಿ, ಹಸು ಇದ್ರೆ ಹಸು, ಇಲ್ಲಾಂದ್ರೆ ಕರುಗೆ ಪೂಜೆ ಮಾಡಿ ಅದನ್ನ ತಿನ್ನಿಸ್ಬೇಕು ಸ್ನೇಹಿತರೆ. ಈಗ ಅದನ್ನೇ ಮಾಡ್ತಾ ಇದ್ದೇವೆ ನಾವು. ಬನ್ನಿ, ಈ ಪೂಜೆ ಯಾವ ತರ ಮಾಡೋದು, ಏನೆಲ್ಲ ಮಾಡ್ತೀವಿ ಎಲ್ಲ ನೋಡ್ಕೊಂಡ್ ಬರೋಣ.
ಕಾಣಿಸತ್ತಾ?
ಹ್ಮ್ ಹ್ಮ್.
ಆತರ.
ಹಂಗೆ ಹಾಕ್ತಾರ.
ನಾನು ಯಾಕೆ ಸುತ್ತಕ್ಕೂ ಬರ್ದಲ್ಲ.
ಇದಕ್ಕೆ ಇದಕ್ಕೆ ಇದಕ್ಕೆ.
ಇದು ಒಂಚೂರು ಸಣ್ಣದಿತ್ತಲ್ಲ, ಅದು ಕಡೆ ಕೊಡು, ಕಡೆ ಕೊಡು.
ಹಾ.
ಒಳಗೆ ಕುಡ್ಸಲ್ಲ.
ಹೂವಿನಾರ ಚಿಕ್ಕದೈತಿ ಅಂತ ಹೇಳಿ ಶಾಂತಕ ಫುಲ್ ಮುಡ್ಸಕ್ಕಾಗಲ್ಲ ಅಂತ ಹೇಳಿ ಕೊಂಬಿಗೆ ಸಿಕ್ಸಿದ, ಅದು ಕೂಡ ಸಖತ್ತಾಗಿ ಕಾಣಿಸ್ತಾ ಇದೆ. ಹೋಳಿಗೆನೂ ಕೂಡ ತಿನ್ಸಾಯ್ತು. ಅದಾದ್ಮೇಲೆ ನಾವು ಬಂದಿದ್ದೆ ಲಕ್ಷ್ಮೀ ಪೂಜೆನ ಇಳುಲಿಕ್ಕೆ. ಫಸ್ಟ್ ಅದನ್ನ ಮಾಡಿ ಇದನ್ನ ಮಾಡೋಣ ಅಂತ ಹೇಳಿ, ಯಾಕಂದ್ರೆ ಅಷ್ಟ್ರೊಳಗೆ ಹೋರಿ ಹಬ್ಬ ಸ್ಟಾರ್ಟ್ ಆಗಿತ್ತು Day-3 ಇದು. ಸೊ ಬೇಗ ಬೇಗ ಮಾಡ್ಬೇಕಂತೇಳಿ ನಾನು ಶಾಂತಕ ಫಾಸ್ಟ್ ಫಾಸ್ಟ್ ಆಗಿ ನಾವು ಅಂದ್ರೆ ಟೈಮ್ ತಗೊಂಡೆ ಮಾಡ್ತಾ ಇದ್ವಿ ಎಲ್ಲ ಪೂಜೆ ಪುನಸ್ಕಾರ ಮಾಡ್ಲಿಕ್ಕೆ ಅಂತ ಹೇಳಿ. ಅಂದ್ರೂ ಟೈಮ್ ಬೇಕಾಯ್ತು, ಎಲ್ಲ ನೀಟಾಗಿ ಇಡುವಿ ಎಲ್ಲ ಇಟ್ಟು ಹೋಗ್ಲಿಕ್ಕೆ. ಆಲ್ರೆಡಿ 10 ಗಂಟೆಗೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ರು. ನಾವು 10 ಗಂಟೆ 10:15 ಅನ್ನೋದಕ್ಕೆ ನಾವು ಪೂಜೆಯನ್ನ ಸ್ಟಾರ್ಟ್ ಮಾಡಿ ನಾವೆಲ್ಲ ಮುಗ್ಸೋತ್ತಿಗೆ 10:30 ಆಗಿತ್ತು. ಸೊ ಕೇಳಿಸ್ಕೊಂಡ್ರಲ್ಲ, ಮೈಕ್ ಸೆಟ್ಟಲ್ಲಿ ಆಲ್ರೆಡಿ ಅನೌನ್ಸ್ ಮಾಡ್ತಾ ಇದ್ರು, ಇವು ಬನ್ನಿ ಬನ್ನಿ, ಈ ಓರಿ ಬರ್ತಾ ಇದೆ, ಆ ಓರಿ ಬರ್ತಾ ಇದೆ ಅಂತ ಹೇಳಿ. ನಾವು ಕೂಡ ಎಲ್ಲ ಹೋಗ್ಬಿಟ್ಟಿದ್ರು ಅಂತ ಹೇಳಿ ಎಷ್ಟಾಗುತ್ತೋ ಅಷ್ಟು ಬೇಗನೆ ನಾವು ಮುಗ್ಸೋಕೆ ಟ್ರೈ ಮಾಡ್ತಾ ಇದ್ವಿ ಸ್ನೇಹಿತರೆ. ಎಲ್ಲವನ್ನು ಪ್ರತಿಯೊಂದನ್ನು ತೆಗಿಬೇಕು. ಪೇಟ ಕಟ್ಟಿದ್ವಿ, ಪಂಚೆ, ಜಾಕೆಟ್ ಪೀಸು, ಸೀರೆ ಪ್ರತಿಯೊಂದನ್ನು ಸಪ್ರೇಟ್ ಸಪ್ರೇಟಾಗಿ ಏನು ಹೊಸ ತಂದಿರ್ತೀವಿ ಇದನ್ನ ಯಾರಿಗೂ ಕೊಡಬಾರ್ದು, ಮನೆಯವರೇ ಉಟ್ಕೋಬೇಕಂತ ಹೇಳಿ. ಕೆಲವೊಂದು ಕೊಡ್ಬೋದು, ಬಟ್ ಇಲ್ಲಿ ಏನ್ ಮಾಡಿರ್ತೇವಲ್ಲ ಹಿರಿಯರ ಪೂಜೆಗೆ ಅದನ್ನ ಕೊಡಬಾರ್ದು ಅಂತ ಸ್ನೇಹಿತರೆ. ಇದು ಕೂಡ ಒಂದು ಪದ್ಧತಿ. ಆಮೇಲೆ ಎಲ್ಲವನ್ನ ಇಡುತ್ತಾ ಒಂದೊಂದಾಗಿ ಕೇರ್ಫುಲ್ ಆಗಿ, ಯಾಕಂದ್ರೆ ಎಲ್ಲಿ ಬಿದ್ಬಿಡುತ್ತೋ ಅಂತ ಒಂದು ಟೆನ್ಷನ್ ಇರುತ್ತಲ್ವಾ ಇದು ಅಂತ ಹೇಳಿ ಸಿಕ್ಕಾಪಟ್ಟೆ ಕೇರ್ಫುಲ್ ಆಗಿ ನಾವು ಮಾಡ್ತಾ ಇದ್ವಿ ಸ್ನೇಹಿತರೆ. ನೋಡ್ಬೋದು ನೀವಿಲ್ಲಿ ಇದನ್ನ ಎಳುತ್ತಾ ಇದ್ದಾರೆ. ಒಂದು ಕಾಯಿನ ಎಳೆದು ಈ ಕಾಯಿನೂ ಕೂಡ ನಾವು ಪೂಜೆಗೆ ಯೂಸ್ ಮಾಡ್ತಾರೆ. ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಒಡೆದು ಏನಕ್ಕಾರ ಅಡಿಗೆಗೆ ಮಾಡ್ಕೊಳ್ತಾರೆ. ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಲಕ್ಷ್ಮೀ ಪೂಜೆ ಮಾಡ್ತಾವಲ್ಲ ಆ ಕೇಲಿಗೆ ತುಂಬ್ತಾರೆ. ಸೊ ಅಮ್ಮ ಹೇಳಿದ್ರು ಇದನ್ನ ಲಕ್ಷ್ಮೀ ಕೇಲಿಗೆ ಯೂಸ್ ಏನ್ ಲಕ್ಷ್ಮೀ ಪೂಜೆ ಮಾಡಿದಾರೆ ಆ ಕಾಯಿನ ಲಕ್ಷ್ಮೀ ಕೇಲಿಗೆ ಇಡೋಣ, ಇದು ಹಂಗೆ ಇರ್ಲಿ ಸ್ವಲ್ಪ ದಿವಸ ಅಂತ ಹೇಳಿದ್ರು. ಸೊ ಸೈಡಲ್ಲಿ ಎತ್ತಿಡ್ತದ್ವಿ. ಹಾಗೆ ಕಂಕಣವನ್ನ ಬಿಚ್ಚಿ ಕೇಲನ್ನ ಕೂಡ ತೆಗ್ದು ನಾವೀಗ ಎಲ್ಲ ನೀಟಾಗಿ ಅಜ್ಜ ಪೂಜೆದು ಏನು ಸ್ಟೀಲಿನ ಕೊಡಪಾನ ಅದಕ್ಕೆ ಹಾಕ್ತದ್ವಿ. ಮತ್ತೆ ಅಜ್ಜಿ ಪೂಜೆ ಮಾಡಿದ್ದು ಮಡಿಕೆಯಲ್ಲಿ ನೋಡ್ಬಹುದು. ಈ ತರ ಮಡಿಕೆ ಕೊಡಪಾನ, ಚಿಕ್ಕ ಕೊಡಪಾನ ಇದ್ರಲ್ಲಿ ಹಾಕೊಳ್ತಾ ಇದೀವಿ. ಅದಾದ್ಮೇಲೆ ತೆಂಗಿನ ಮರಕ್ಕೆ ಎಲ್ಲವನ್ನ ತಂದು ಹಾಕ್ತಾ ಇದೀವಿ. ಇದು ಒಂಥರ ಡೈಲಿ ಪೂಜೆ ಮಾಡೋ ತರ ನಮ್ಗೆ ತೆಂಗಿನ ಮರ ಬಂದು ಡೈಲಿ ಏನ್ ಪೂಜೆ ಮಾಡಿದ್ರು ಇಲ್ಲೇ ತಂದು ಹಾಕ್ತಿರ್ತೇವೆ ಸ್ನೇಹಿತರೆ. ತುಂಬಾ ಒಳ್ಳೆಯದು ತೆಂಗಿನ ಮರ ಅಂದ್ರೇನೆ ಗೊತ್ತಲ್ಲ, ಕಲ್ಪವೃಕ್ಷ, ಎಲ್ಲ ಒಳ್ಳೇದ್ ಮಾಡ್ಲಿ ಎಲ್ರಿಗೂ ಅಂತ ಪೂಜೆನ ಮಾಡಿ ನಂತರ ಫೈನಲಿ ಹೊರಟಿದ್ದೆ ಹೋರಿ ಹಬ್ಬ ನೋಡಲು. ಬನ್ನಿ ಈಗ ಹೋರಿ ಹಬ್ಬವನ್ನ ನೋಡೋಣ. ಫೈನಲಿ ಬಂತು ಸಮಯ.
ಅದಿನ್ನ ಸ್ವಲ್ಪ.
ಎತ್ತು ಕಂಡಿಲ್ಲ. ಈ ಕಂತು ತಿಮ್ಮಣ್ಣನ ಸವಿ ನೆನಪಿಗಾಗಿ ಕ್ಯಾಪ್ಟನ್ ಅಭಿಮನ್ಯು ಅಖಾಡಕ್ಕೆ ಬರ್ಲಿ. ಅನಾಹುತದ ಹೋರಿ ಪೈಲ್ವಾನ್ರೆ ಹುಷಾರಿ, ಅನಾಹುತದ ಹೋರಿ ಪೈಲ್ವಾನ್ರೆ ಹುಷಾರಿ. ತಿಮ್ಮಣ್ಣನ ಸವಿ ನೆನಪಿಗಾಗಿ ಕ್ಯಾಪ್ಟನ್ ತಿಮ್ಮಣ್ಣನ ಸವಿ ನೆನಪಿಗಾಗಿ ಕ್ಯಾಪ್ಟನ್ ಅಭಿಮನ್ಯು. ಕ್ಯಾಪ್ಟನ್ ಅಭಿಮನ್ಯು. ದುಬಾರಿ ತಿಮ್ಮಣ್ಣನ ಸವಿ ನೆನಪಿಗಾಗಿ ಕ್ಯಾಪ್ಟನ್ ಅಭಿಮನ್ಯು, ಕ್ಯಾಪ್ಟನ್ ಅಭಿಮನ್ಯು.
ಕೃತಿಕಲೆ
ಹಿಡ್ಕೊಂಡು ಬರ್ರಿ ಹೋರಿನ, ಹಿಡ್ಕೊಂಡು ಬಾ ಹೋರಿನ. ತಿಮ್ಮಣ್ಣನ ಸವಿ ನೆನಪಿಗಾಗಿ ಕ್ಯಾಪ್ಟನ್ ಅಭಿಮನ್ಯು, ತಿಮ್ಮಣ್ಣನ ಸವಿ ನೆನಪಿಗಾಗಿ ಕ್ಯಾಪ್ಟನ್ ಅಭಿಮನ್ಯು. ಗುರುಗಳ ಹುಷಾರಿ, ಅನಾಹುತದವರು ಹುಷಾರು, ಅನಾಹುತದವರು. ಸಾಮ್ರಾಜ್ಯದ ನಾಗ ಅರ್ಜುನ, ವಿಕ್ರಾಂತ್ ಸಾಮ್ರಾಟ ಅರ್ಜುನ ಬಿಡ್ತಾರಂತ ಹಾಕಿ ಸದ್ದಿನೊಂದಿಗೆ ಆಕ್ರಮಿಸ್ತಾ ಇದೆ.
ಏನ್ ಮಾಡಕ್ಕೆ ಬಂಡಿಗೆ
ಬರ್ಲಿ ವಿಕ್ರಾಂತ್ ಸಾಮ್ರಾಜ್ಯದ ಅರ್ಜುನ ಬಂದ.
ಒಕ್ಕತನ ಹೊಲಸೆ ಯಾಕ ಅಂಟ.
ಹೌದು,
ಹಾಯ್ ಫ್ರೆಂಡ್, ನೋಡಿ ನಮ್ ಕೃತಿಕಾ ಹೆಂಗ್ ಕುತ್ಕೊಂಡಿದ್ದಾಳೆ ಹೊಸ ಡ್ರೆಸ್ ಹಾಕೊಂಡು.
ನೋಡಿ ಫ್ರೆಂಡ್ಸ್, ನಮ್ಮ ಕೃತಿ
ಓ ಡಿಂಪಲ್ ನಿಂತ
ನೋಡಿ ಚಿನ್ನ, ಅಲ್ಲೋಡಲ್ಲ ಅಲ್ಲೋಡಲ್ಲ ಅಲ್ಲೋಡಲ್ಲ.
ಏ ನೋಡ್ ತುಂಬಾ ಈ ಸಲ.
ಸಂದ ತೆಗಿ.
ಪಟಾಕಿನೇ ಜಾಸ್ತಿ ಆಗಿದ.
ಹುಷಾರಿ ಹುಷಾರಿ, ದಾರಿಗಾಗಿ ಹುಷಾರಿ. ಏ ಹುಷಾರ್ ಕಣೋ, ಹುಷಾರ್. ಏ ಅನಾಹುತ ಮಾಡಿದ್ರು, ಅಯ್ಯಯ್ಯೋ ಅನಾಹುತ ಮಾಡ್ತು, ಅನಾಹುತ ಮಾಡ್ತು. ಅದಕ್ಕೆ ಹೇಳೋದು ವಿಷಯ ಮುಂದೆ ನೋಡ್ಕೊಂಡ್ ಬರ್ರಿ.
ಅಲ್ಲಿ ಜನ ಬಾಳ ಇದ್ರೆ ಇಲ್ಲ ಹೋನು ನಾನು ನೋಡ್ಲೇ ಇಲ್ಲ. ನಿಮ್ಮ ಅಣ್ಣ
ಒಂದ್ ನಿಮಿಷ ಇಲ್ಲಿರು.
ವರ್ಷ ವರ್ಷ ಬರ್ತಾನೆ.
ಸಿದ್ದರಾಮ ಸಾಮ್ರಾಜ್ಯದ
ಇದಾದಂಗ ಆಕತಿ ಕ್ಲಿಯರ್ ಬರೋದು.
ಅಯ್ಯಯ್ಯೋ
ಗೊತ್ತಾಗಿಲ್ಲ ಏನದ ಕ್ಯಾಮ್ರಾ ಆನ್ ಆಗಿದ್ದೈತಲ್ಲೇ.
ಮಾರಿಗುಡಿ ಡಾನ, ಸಿದ್ದರಾಮ ಸಾಮ್ರಾಜ್ಯದ ಮಾರಿಗುಡಿ ಡಾನ್ ಬಿಟ್ಟಾರ.
ನಿಶು ಅಪ್ಪ ನಿಶು ಅಂದ್ರೆ ಏನ್ ಮಾಡಕಾಕಿ ಹಾರ್ ಜಂಪಿಂಗ್ ಮಾಡಕ.
ಬಿಟ್ಟಾರ. ಸಿದ್ದರಾಮ ಸಾಮ್ರಾಜ್ಯದ ಮಾರಿಗುಡಿ ಡಾನ್ ಪಾಸ್ ಆದ.
ನಿನ್ನೆ
ಹೋಗಿ ಹೋಗಿ. ಎರೆ ಕಟ್ಟೆ ಹೋರಿ ಟ್ರಯಲ್ ಸೆಟ್ಗಳು ಅನಾಹುತದ ಹೋರಿ ಅಂತದೆ ಹುಷಾರಿ.
ಕಡೆ ಸೆಕೆ ಆದಾಗ
ಏ ಹೋರಿ ಬಿಡ್ಬಾರ್ದ್ರ ಆ ಕರ್ದ ಹೋರಿ ಹೋರಿ.
ಈ ಹುಡುಗನ ಯಾರಾದ್ರೂ ಕರ್ಕೊಂಡು ಹೋಗೋದಾದ್ರೆ ನೋಡಿ ಹೋರಿ ಹಬ್ಬಕ್ಕೆ ಹೋರಿ ಬಿಡಕ್ಕೆ.
ನೋಡ್ತೀನಿ ತೆಗಿಯ ಈಗ ನನ್ ಮಗ ನೋಡ್ತಾನೆ.
ನಿಮ್ಮನೆಗೆ ಸೀದಾ ಹೋಗ್ಬಿಡೋದು ನಾನೇ.
ಅಲ್ಲ, ಆ ಕಾಂಡರ.
ಗೀತಾವ ಮನೆ ಜೋರ.
ನೋಡು.
ಬೀರ್ದ ಜೇಬ್ ಶೇವ್ ಆಕತ್ತಷ್ಟೇ.
15,000 ಪಟಾಕಿ ಖಾಲಿ ಮಾಡತ್ತಲ್ಲ.
ಹ್ಮ್, ಎಷ್ಟು ಸುಮ್ನೆ.
ಏ, ಹೋಲ್ಸೇಲ ತಂದಿರಂಗ ಅಂತಾರ ಅವ್ರು ಅದಕ್ಕೆ.
ಎಲ್ಲ ಇರ್ತಾವಲ್ಲ.
ಅದಕ್ಕೆ ತಂದಾರ ಅಷ್ಟ.
ಹಾ, ಪಟಾಕಿ ಪಟಾಕಿ.
ಆ ಹೋರಿ ಎಲ್ಲಿ?
ಆ ಟ್ಯಾಕ್ಟ್ರಿ ಟ್ರಾಲಿ ಮುಟ ನಡ್ಕೊಂಡ್ ಹೋಗತ್ತೆ, ಆಮೇಲೆ ನೋಡ್ತೈತಿ.
ವಾ ಕೊಡ್ತಾ ನಂಗೆ ಇಟ್ಟಿಬೇಕು ಅಮೌಂಟ್ ಹೋರಿ ಹಬ್ಬ ನೋಡಕ ಹೋಗೋಣ. ಹುಚ್ಚು ಅಂದ್ರ ಹುಚ್ಚು. ಮುಂದಿನ ವರ್ಷಕ್ಕೆ ಈ ವರ್ಷ ಒಂದ್ 700 1000 ರೂಪಾಯಿ ಎಲ್ಲ 2000 ರೂಪಾಯಿ ಪಟಾಕಿ ಇದ್ವು.
ಹುಡುಗರು ಹುಡುಗರು ಮಾಡ್ತಾ ಇರೋದು ಇವೆಲ್ಲ.
2000 ರೂಪಾಯಿ ಪಟಾಕಿ
ಅಲ್ಲ.
ಎಟತಾತ.
ಇವನೇ ಬೇಕಾಗಿರೋ ಬೆಳ್ಳುಳ್ಳಿ ಪಟಾಕಿಗೆ ಎಷ್ಟು ಹೋಗಿತ್ತ ದುಡ್ಡು?
ಇಲ್ಲಿ ಪ್ಯಾಟೆಗೆ ಒಂದ್ ಬಾಕ್ಸ್ ಮಾಡ್ತಾವ, ಅಲ್ಲಿ ಒಂದ್ ಬಾಕ್ಸ್ ಮಾಡ್ತಾರೆ.
ಗುಂಡ ಗುಂಡ.
ಏನೇ ಏನು ಕೊಟ್ರನಲ್ಲ ಅದನ್ನ.
ಯಾರಿ? ಸೃಜನ.
ನಾವು
ಇವಳೆ ನಮ್ ಡೈಲಿ ವಿಡಿಯೋ ಎಲ್ಲ ನೋಡ್ತಾಳೆ ನೋಡಿ ಇವಳೆ.
ನಾನು ಯಾವಾಗ್ಲೂ ನೋಡ್ತೇನೆ.
ಏನ?
ತಗೊಳಣ ಅಂದೆ, ಯಾರು ತಗೊಂಡಿಲ್ಲ ನಾವು.
ಇನ್ನಲ್ಲಿ ಮಳೆ ಶುರುವಾಯ್ತು, ಹೋರಿ ಹಬ್ಬನೂ ಮುಗ್ಸಾಯ್ತು ಸ್ನೇಹಿತರೆ. ಇದಾಗಿತ್ತು Day-3 ಹೋರಿ ಹಬ್ಬದ ವಿಶೇಷವಾದಂಥದ್ದು. ಇದು ಆ್ಯಸ್ ಯೂಶುವಲ್ ಇರುತ್ತೆ, ತುಂಬಾನೇ ಸಿಕ್ಕಾಪಟ್ಟೆ ಮಾಡೋರು ಮಾಡ್ತಾರೆ. ಆದಷ್ಟು ನಾನು ತೋರ್ಸ್ಲಿಕ್ಕೆ ಟ್ರೈ ಮಾಡಿದ್ದೀನಿ. ಏನಾದ್ರೂ ನಾಯ್ಸ್ ಇದ್ರೆ, ಏನಾದ್ರೂ ಇದಿದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಬೇಜಾರಾಗ್ಬೇಡಿ. ಸಿಕ್ಕಾಪಟ್ಟೆ ನಾಯ್ಸ್ ಇರುತ್ತೆ, ಅದಕ್ಕೋಸ್ಕರ. ಹೋರಿ ಹಬ್ಬ ಮುಗಿಸ್ಕೊಂಡ್ ಬಂದು ಈವ್ನಿಂಗ್ ಟೈಮ್ ಆಗಿತ್ತು ಅಂತೇಳಿ ದೀಪ ಹಚ್ಲಿಕ್ಕೆ ಶುರು ಮಾಡಿದ್ವಿ ನಾವು. ಶಾಂತಕ್ಕ, ಪೂಜಕ್ಕ ನಾವೆಲ್ಲ ಪ್ರಿಪೇರ್ ಮಾಡಿ ಎಲ್ಲ ಮನೆಯ ಹೊಸ್ತಲಿಗೆ ಮತ್ತೆ ಕಿಟಕಿಗೆಲ್ಲ ಇಟ್ವಿ. ಸೊ ಒಂದೊಂದೇ ಒಂದೊಂದೇ ನೋಡ್ಬೋದು ನೀವು. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಕಣ್ರಿ ಈ ತರ ಸೆಲೆಬ್ರೇಷನ್ಸ್ ಎಲ್ಲ ದೀಪಾವಳಿ ಟೈಮಲ್ಲಿ. ಇದೇ ಒಂಥರ ವಿಶೇಷವಾದಂಥ ದೀಪಾವಳಿ ಅಂದ್ರೆ ಇದೆ. ಅದಾದ್ಮೇಲೆ ಕಾರ್ತಿಕ ಅಂತಾನೂ ಕೂಡ ಇದೆ, ಅದಕ್ಕೂ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಮುಂಬರುವ ದಿನಗಳಲ್ಲಿ ಆ ಸೆಲೆಬ್ರೇಷನ್ ಬರುತ್ತೆ ಆಯ್ತಾ, ಅದನ್ನು ಕೂಡ ಆದಷ್ಟು ನಾನು ಟ್ರೈ ಮಾಡ್ತೇನೆ. ಈಗ ದೀಪಾವಳಿ ಬಗ್ಗೆ ಮಾತಾಡೋಣ. ದೀಪಾವಳಿಯಲ್ಲಿ ಇವತ್ತು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಅನ್ಕೊಳ್ತಾ ಇದೀನಿ. ಇನ್ನು ದೀಪವನ್ನ ಇಡ್ತಾ ಇದೀವಿ ಫೈನಲಿ. ಹೌದಲ್ಲ, ದೀಪಾವಳಿಯಲ್ಲಿ ದೀಪ ಇಡೋದೇ ಒಂಥರ ಮಜಾ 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 ಅಲ್ವಾ. ಎಲ್ಲ ಬತ್ತಿ ವಸ್ತು ಎಣ್ಣೆ ಹಾಕಿ ಪ್ರತಿಯೊಂದು ಬಾಗಿಲಿಗೆ ದೀಪವನ್ನ ಹಚ್ಚಿ ಸಂಜೆ ಆಗದೆ ಕಾಯ್ತಾ ಇರ್ತೇವೆ ನಾವೆಲ್ಲ ಅಲ್ವಾ ದೀಪ ಹಚ್ಚಕ್ಕೆ. ಮತ್ತೆ ಮಕ್ಳೆಲ್ಲ ಯಾವಾಗ ಪಟಾಕಿ ಹೊಡಿತಾವೋ ಯಾವಾಗ ಪಟಾಕಿ ಹೊಡಿತಾವೋ ಅಂತ ಕಾಯ್ತಾನೇ ಇದ್ದಾರೆ. ಬೆಳಗ್ಗೆಯಿಂದನೂ ಈವ್ನಿಂಗ್ ಮಧ್ಯಾಹ್ನ ಹೊಡಿತೀವಿ, ಈವ್ನಿಂಗ್ ಹೊಡಿತೀವಿ ಅಂತೇಳಿ. ನಾವಂತೂ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅಂತ ಕನ್ವಿನ್ಸ್ ಮಾಡೋದಕ್ಕೆ ಹಾಗೆ ಹೋಯ್ತು ಸ್ನೇಹಿತರೆ. ಫೈನಲಿ ದೀಪವನ್ನ ಎಲ್ಲಾ ಕಡೆ ಹಚ್ತಾ ಇದ್ದೇವೆ. ಅಲ್ಲಲ್ಲಿ ನೋಡ್ಬೋದು ನಮ್ಮ ದೀಪು, ಕೃತಿಕಾ, ಹರ್ಷಿತ್ ಎಲ್ಲ ಬರ್ತವ್ರೆ ಮದ್ ಮಧ್ಯೆ ಗ್ಯಾಪ್ ಅಲ್ಲಿ. ಹಾಗೆ ನೋಡ್ಬಹುದು. ಫೈನಲಿ ಇಲ್ಲಿ ಲೆಕ್ಕವನ್ನ ಇಟ್ಟಿದ್ವಲ್ಲ, ಅಲ್ಲಿ ನಾವು ಮತ್ತೆ ದೀಪವನ್ನ ಹಚ್ತಾ ಇದೀವಿ. ಅದಾದ್ಮೇಲೆ ನಾವು ಹೋಗಿದ್ದು ಹಿತ್ಲಲ್ಲಿ ದೀಪವನ್ನ ಹಚ್ಚಲಿಕ್ಕೆ. ಹಿತ್ಲಲ್ಲಿ ದೀಪವನ್ನ ಹಚ್ಚಿದ ನಂತರ ಏನ್ ಅಟ್ಟಿ ಇಟ್ಟಿದ್ವಲ್ವಾ, ಅಲ್ಲಿ ಕೂಡ ದೀಪವನ್ನ ಹಚ್ತಾ ಇದೀವಿ. ಹಿತ್ಲ ಅಕ್ಕೆ ಮನೆ ಅಂತ ಕರೀತಾರೆ ಅಥವಾ ಕೊಟ್ಟಿಗೆ ಅಂತಾನು ಕರೀತಾರೆ. ಫೈನಲಿ ಇಲ್ಲಿ ಕೂಡ ದೀಪವನ್ನ ಹಚ್ತೀವಿ. ಕಂಪ್ಲೀಟ್ ಆಗಿ ನೋಡ್ಬೋದು ನೀವು, ಅಲ್ಲಿ ಏನು ಲೈಟ್ ಹಾಕ್ಲಂಗಿಲ್ಲ, ನಾವು ನೀಟಾಗಿ ಇಡ್ತಾ ಇದೀವಿ. ಸಖತ್ತಾಗಿ ಬರ್ತಾ ಇದೆ ಅಂತ ಹೇಳಿ. ದೀಪದ ಬೆಳಕೆ ಒಂಥರ ಅದ್ಭುತವಾದಂತಹ ಬೆಳಕು ಅಲ್ವಾ. ಅವಾಗೆಲ್ಲ ಯಾರೆಲ್ಲ ಅಣತೆಯಲ್ಲಿ, ಮಣ್ಣಿನ ಅಣತೆಯಲ್ಲಿ, ಸೀಮೆಎಣ್ಣೆ ದೀಪದಲ್ಲಿ ಎಲ್ಲ ಓದಿದೀರಾ? ಅವಾಗ ಓದುವಾಗೆಲ್ಲ ದೀಪದ ಎಣ್ಣೆ ಅವಾಗೆಲ್ಲ ಏನಾಗ್ತಿತ್ತು ಅಂದ್ರೆ ಮಿಸ್ ಆಗಿ ಒಂಚೂರು ಚೂರು ಒಂದ್ ಡ್ರಾಪ್ ಅಷ್ಟು ನೋಟ್ಸ್ ಮೇಲೆಲ್ಲ ಹಳ್ಳೆಣ್ಣೆ ದೀಪದಿಂದ ಬೀಳೋದು. ಅದೊಂಥರ ಮಜಾನೇ ಬೇರೆ. ಎಲ್ಲಿ ಸರ್ ಬೈತಾರೋ ಮೇಷ್ಟ್ರು ಬೈತಾರೋ ಅನ್ಕೊಳ್ಳೋದು, ಅದೊಂಥರ ಒಂದು ಮೆಮೊರಿ ಅಲ್ವಾ. ಹಾಗೆ ಸೀದಾ ಹಚ್ಚಿ ದೀಪವನ್ನ ಒಳಗೆ ಸೀದಾ ಹೋದ್ವಿ. ನೋಡೋದು ಫೈನಲ್ ಔಟ್ಲುಕ್ ಹೇಗ್ ಕಾಣಿಸ್ತಾ ಇದೆ ಅಂತೇಳಿ. ಕಂಪ್ಲೀಟ್ ಆಗಿ ಲೈಟ್ ಹಾಕ್ಲಕ್ಕೆ ನೀಟಾಗಿ ದೀಪವನ್ನ ಇಟ್ಟಾಯ್ತು. ಈಗ ಫೈನಲಿ ಪಟಾಕಿ ಹೊಡೆದು ಸೆಲೆಬ್ರೇಟ್ ಮಾಡೋ ಸಮಯ ಬಂದಾಯ್ತು. ಮಕ್ಕಳನ್ನ ಇಷ್ಟು ತನಕ ಕಂಟ್ರೋಲ್ ಮಾಡಾಯ್ತು, ಬಟ್ ಇನ್ಮೇಲೆ ಕಂಟ್ರೋಲ್ ಮಾಡಕ್ಕಾಗಲ್ಲ, ತಗೊಳ್ಳಿ ಯಾವ್ದ್ ಬೇಕಾದ್ರೂ ಹಚ್ಚಿ ಅಂತ ಕೊಟ್ಟಾಯ್ತು ಸ್ನೇಹಿತರೆ. ಕೂಡ ಸೈಡಲ್ಲಿ ಜೊತೆಗಿದೆ ಮಕ್ಕಳಿಗೆಲ್ಲ ಚಿಕ್ಕ ಚಿಕ್ಕ ಪಟಾಕಿ ಕೊಟ್ಟಿದೀವಿ ಆಯ್ತಾ. ಏನಪ್ಪಾ ದೊಡ್ಡ ದೊಡ್ಡ ಪಟಾಕಿ ಎಲ್ಲ ತೋರ್ಸ್ಬಿಟ್ರು ಅನ್ಬೇಡಿ.
ಅಯ್ಯ ಹಚ್ಚದ್ನ ಮಸೆ ಕುಡ್ಕಿನ ಹಚ್ಲಿಲ್ಲ ನಿನ್ ಮಸೆ ಕುಡ್ಕೆ ಅಲ್ಲೈತಲ್ಲ. ಸರ್ಕ ಹಿಂದಕ್ಕೆ. ಆಯ. ನೋಡ, ಹಚ್ಚಿಂದಕ್ ಬಾರ್ಲೆ, ಅದ್ ಸಿಡಿತೈತೆ.
ಇದಮ್ಮ, ಬೇಗ ಬಾ, ಬೇಗ ಬಾ, ಬೇಗ ಬಾ.
ವಾ, ಹೆಂಗ್ ಸಿಡಿತೈತೆ ತಮ್ಮ. ಉದಿ ಕಡೆ ತಗೊಂಬಂದ್ ಹಚ್ಚಲೇ. ಹರಸಾಹಸ ಪಡುತ್ತಿರುವ ಕೃತಿಕಾ. ಹಂಗ್ ನಿಧಾನಕ್ಕೆ ಇಡ್ಕ, ಅದ್ರ ಮೇಲೆ ಬತ್ತಿ ಮೇಲೆ ಇಡು. ಇಲ್ಲೇ ಅನ್ನ ಅನ್ನ ಹಂಗೆ ಬೆಳಗ್ಗೆ ನಿಧಾ.
ಏನದು ಕಬ್ಬಣನ?
ನೋಡಿ ಫ್ರೆಂಡ್ಸ್, ಊದ್ಬತ್ತಿ.
ಇದಾಗಿತ್ತು ಸ್ನೇಹಿತರೆ Day-3ನ ದೀಪಾವಳಿ ಹಬ್ಬದ ಸೆಲೆಬ್ರೇಷನ್. ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಮಕ್ಕಳೆಲ್ಲ ಫುಲ್ ಎಂಜಾಯ್ ಮಾಡಿದ್ರು. ಪೂಜಾ ಏನೋ ಅನ್ವೇಷಣೆ ಮಾಡ್ತೀನಿ ಅಂತ ಕರ್ಕೊಂಡು ಹೋದ್ರು. ಎಲ್ಲ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿಯಿಂದ ಹೋಗಿ ಮಾಡಿದ್ರು. ಬಟ್ ಏನಾಯ್ತು ಅಂತ ಹೇಳಿದ್ರೆ ಪ್ಲಾನು ವರ್ಕೌಟ್ ಆಗ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಮೊದಲು ಸುಸ್ರು ಬತ್ತಿ ಅಲ್ಲ, ಮಂಗನ ಬಲದಿಂದ ಹಚ್ಚಿ ಚಕ್ರನ ಕೆಳಗಡೆ ಉದಿಕಡ್ಡೆಯಿಂದ ಹಚ್ಚೋಣ ಅಂತ ಹೋದ್ಲು. ಬಟ್ ಬೇಗ ಚಕ್ರ ಹತ್ಕೊಂತು, ರಾಕೆಟ್ ಹತ್ಕೊಳ್ಳಿಲ್ಲ. ಸೊ ನಮ್ದು ಲಾಸ್ಟ್ ಮಂಗನ ಬಾಲ ಇತ್ತು, ಅಷ್ಟ್ರೊಳಗೆ ಎಲ್ಲ ಟೈಮ್ ಮೀರೋಯ್ತು. Day-4 ಅಲ್ಲಿ ಈ ಪ್ಲೇನ್ ಅನ್ನೋದು ವರ್ಕೌಟ್ ಆಗ್ಬೋದಾ? ಟ್ರೈ ಮಾಡೋಣ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮ್ಮ ಚಾನಲ್ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ. Thank you, ಧನ್ಯವಾದ.